ವಿಶ್ವವಿದ್ಯಾಲಯಗಳಿಗೆ ಕುಲಪತಿ ಆಗ್ಬೇಕಾದ್ರೆ ದುಡ್ಡು ಕೊಡಬೇಕಾ?
ಅದೇ ಈ ಮುಚ್ಚುಮರೆ ಏನಿದೆ ರೀ ಅದ್ರೊಳಗೆ? ಈಗ ಹೈದರಾಬಾದ್ ಕರ್ನಾಟಕ ಶೈಕ್ಷಣಿಕವಾಗಿ ಹಿಂದುಳಿದಿದೆ. ಆ ಶೈಕ್ಷಣಿಕವಾಗಿ ಹಿಂದುಳಿದಂಥ ಪ್ರದೇಶದೊಳಗೆ ಆ ಮಕ್ಕಳನ್ನು ಮುಂದಕ್ಕೆ ತರಬೇಕಾದ್ರೆ ಅಲ್ಲಿ ಹೆಚ್ಚು ಬುದ್ಧಿವಂತ ಶಿಕ್ಷಕರೇ ಇರಬೇಕಾ, ಅವ್ರು ಕಲಿಸ್ಬೇಕಾ?
ಹ್ಞೂ, ಅಫ್ಕೋರ್ಸ್, ಹೌದು.
ನಾವು ದೊಡ್ಡ ಶಿಕ್ಷಕರು ಆ ಮಕ್ಕಳಿಗೆ ಏನು ಕಲಿಸಿ ಅವ್ರನ್ನೇನು ಮಾಡೋಕ್ಕಾಗತ್ತೆ?
ಹ್ಞೂ.
ನಾನು ಮುಗಿಸಿ ಬರುವ ಹೊತ್ತಿನೊಳಗೆ ಐದು ಕೋಟಿ ಎಪ್ಪತ್ತೈದು ಲಕ್ಷ ದುಡ್ಡನ್ನು ವಿಶ್ವವಿದ್ಯಾಲಯದ ನಿಧಿಯಾಗಿ ನಾನು ಇಟ್ಟು ಬಂದೇನೆ. ಅದು ವಿದ್ಯಾರ್ಥಿಗಳ ದುಡ್ಡು, ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳಿಗೇ ಮುಂದಿನ ದಿನಗಳಿಗೆ ಇದು ಬಳಕೆ ಆಗಲಿ ಅಂತ. ಮುಂದೆ ಬಂದವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ನಾನು ವಿದ್ಯಾರ್ಥಿಗಳಿಗೆ ಹತ್ತು ಸಾವಿರ ರೂಪಾಯಿ ನಾನು ಸ್ಕಾಲರ್ಶಿಪ್ ಕೊಟ್ಟೆ, ಸ್ವತಃ ವಿಶ್ವವಿದ್ಯಾಲಯದ ನಿಧಿಯಿಂದ ಕೊಟ್ಟಿನಿ ನಾನು. ಖಾಸಗಿ ವಿಶ್ವವಿದ್ಯಾಲಯಗಳ ಆಕರ್ಷಣೆ ಇದೆಯಲ್ಲ, ಮತ್ತು ಅಲ್ಲಿರುವಂಥ ಅಧ್ಯಯನ ಅಧ್ಯಾಪಕನಗಳು, ಅಲ್ಲಿರುವಂಥ ಸವಲತ್ತುಗಳು ಹೆಚ್ಚಾಗ್ತಾ ಇರೋದ್ರಿಂದ ಮಧ್ಯಮ ವರ್ಗದ ವಿದ್ಯಾರ್ಥಿಗಳು ಎಲ್ಲರ ಆ ಕಡೆಗೆ ವಾಲ್ಯಾರ.
ಇನ್ನೊಂದು ಕಾಂಟ್ರವರ್ಸಿ ನಾನು ಓದಿದ್ದೀನಿ, ಅದ್ರ ಬಗ್ಗೆ ಕೇಳ್ತೀನಿ, ನಿಮ್ಮ ಅಭಿಪ್ರಾಯ ಹೇಳಬೇಕು ಹೇಳ್ಬೋದು ಅಂದ್ರೆ ನೀವು ಹೇಳಿ. ಏನಂದರೆ, ನೀವು ಒಂದ್ಸಲ ಇದಕ್ಕೆ ಬಂದಾಗ, ಎಲ್ಲಿಗೆ ವಿಧಾನಸೌಧಕ್ಕೆ ಬಂದಾಗ ಪ ಮಾಧ್ಯಮದವ್ರು ಕೇಳಿದ ಪ್ರಶ್ನೆಗೆ ನೀವು ಒಂದು ಮಾತು ಹೇಳಿದಾಗ ಅದು ಭಾಳ ದೊಡ್ಡ ಕಾಂಟ್ರವರ್ಸಿ ಆಗಿತ್ತು. ಬಹುಶಃ ನಿಮ್ಗೆ ನೆನಪಿರ್ಬೋದು. ಹೌದ್ರಿ, ಸೂಟ್ ಕೇಸ್ ಎಲ್ಲ ಕೊಡಬೇಕಾಗತ್ತಲ್ಲ ಅಂತ ಹೇಳಿದ್ರಿ ಅಂತ ಹೇಳಿ ಒಂದು ಬಂದಿತ್ತು. ಸೊ ಅದ್ರ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲದು ಮೀ ಇಲ್ಲಿ ವಿಧಾನಸೌಧಕ್ಕೆ ಬಂದಾಗ ಆಗಿದ್ದಲ್ಲ, ಬೆಳ್ಳಿ ಹಬ್ಬದ ನಿಮಿತ್ತ ವಿಶ್ವವಿದ್ಯಾಲಯದೊಳಗೆ ಒಂದು ಏಳು ದಿವಸದ ಕಾರ್ಯಕ್ರಮಗಳು.
ಓಕೆ,
ಒಂದು ದಿನ ಎಲ್ಲ ನಿವೃತ್ತಿಯಾದಂಥ ಕುಲಪತಿಗಳನ್ನು, ಕುಲಸಚಿವರನ್ನು ಕರೆಸಿ ಅವರವ್ರ ಅನುಭವಗಳನ್ನು ಹೇಳ್ಕೊಳ್ಳೋಕ್ಕೆ ಮತ್ತು ಮುಂದೆ ವಿಶ್ವವಿದ್ಯಾಲಯ ಏನು ಮಾಡಬೇಕು ಅನ್ನುವಂಥದ್ದು, ನಾನು ಎಲ್ಲರ ಅಭಿಪ್ರಾಯ ತೆಗೆದುಕೊಂಡು ಯೂನಿವರ್ಸಿಟಿಯನ್ನು ಕಟ್ಟಬೇಕು ಅನ್ನುವಂಥದ್ದು ನನಗೊಂದು ಕನಸಿತ್ತು. ಹೀಗಾಗಿ ಎಲ್ಲರನ್ನು ಕರೆದು ಒಂದು ಕಾರ್ಯಕ್ರಮ, ಎಲ್ಲ ಕುಲಪತಿಗಳು ಹೇಳ್ತಾ ಬಂದಿದ್ದರು ತಮ್ಮ ತಮ್ಮ ಅವಧಿಯೊಳಗೆ ಏನೇನು ಕಷ್ಟಗಳನ್ನು ಅನುಭವಿಸಿದ್ವಿ, ಅನುದಾನ ತರಲಿಕ್ಕೆ. ಒಂದು ಕಾಲದೊಳಗೆ ಸೆಕ್ರೆಟ್ರಿಗಳು ಕುಲಪತಿಗಳಂದ್ರೆ ಇದ್ದಲ್ಲೇ ಬಂದೆಲ್ಲ ಇದನ್ನು ಮಾಡ್ತಾಯಿದ್ರು. ಆದರೆ ಇವತ್ತು ಬದಲಿ ಆಗೈತಿ, ಇವತ್ತು ನಾವೇ ಅವ್ರು ಇದ್ದಲ್ಲಿ ಹೋಗ್ಬೇಕು, ಅಲ್ಲಿ ಒಂದು ಚೇರ್ ಇರಂಗಿಲ್ಲ, ನಾವು ನಿಂದಿರಬೇಕು, ನಮ್ಮನ್ನು ಹಿಂಗೆ ನಡ್ಸ್ಕೊತಾರೆ. ಆಮೇಲೆ ಅವತ್ತೇನೂ ನಾವು ಕೊಡೋದಿರಲಿಲ್ಲ, ಇವತ್ತು ಕೊಟ್ಟರೆ ನಮ್ಮ ಸ್ಯಾಲ್ರಿ ಬರುತ್ತೆ, ಇದನ್ನೆಲ್ಲ ಅವ್ರು ಮಾತಾಡಿದರು. ಅವಾಗ ನಾನು ಅಧ್ಯಕ್ಷತೆ ಕುಲ ಕುಲಪತಿಯಾದ ಕಾರಣಕ್ಕಾಗಿ, ನನಗಿಂತಲೂ ಅವ್ರು ಹಿರಿಯರು, ಅಧ್ಯಕ್ಷತೆ ಅನಿವಾರ್ಯವಾಗಿ ಅದು ಹುದ್ದೆ ಕಾರಣಕ್ಕಾಗಿ ನನ್ನ ಅಧ್ಯಕ್ಷೀಯ ಭಾಷಣದೊಳಗೆ ಹೌದು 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 ಆವಾಗ ನಾನು ಅದನ್ನು ಹೇಳಿದ್ದೆ, ಅದು ನಿಮ್ಮ ಕಾಲದೊಳಗೆ ಅಷ್ಟೇ ಅಲ್ಲ, ಇವತ್ತಿಗೂ ಅದೇ ಇದೆ ಅಂಥೇಳಿ ನಾನು ವ್ಯವಸ್ಥೆ ಬಗ್ಗೆ ಮಾತಾಡಿದ್ದೆ.
ಹಂಪಿ ವಿಶ್ವವಿದ್ಯಾಲಯದ. ಹ್ಞೂ ಹ್ಞೂ
ನನ್ನ ಇವತ್ತಿಗೂ ನನಗೆ ವ್ಯವಸ್ಥೆ ಬಗ್ಗೆ, ನನ್ನ ಮಾತಿನ ಬಗ್ಗೆ ನನ್ನ ಬದ್ಧತೆ ಇದೆ, ಅದು ಮಾತು ಸತ್ಯ ಅಂತೇಳಿ ನಾನು ಹೇಳ್ತೀನಿ. ಅದು ಅದು ಪರ್ಸೆಂಟೇಜ್ ಹೆಚ್ಚು ಕಡಿಮೆ ಆಗಿರ್ಬೋದು, ಯಾವುದೇ ಅದು ಅಂತಲ್ಲ. ಆದರೆ ಲಂಚ ಅನ್ನುವಂಥದ್ದು ಇದೆಯಲ್ಲ, ಇದರದ್ದು ವಿರಾಟ್ ಸ್ವರೂಪಗಳು ಬೇರೆ ಬೇರೆ ಅದಾವೆ. ಇವು ಎಲ್ಲ ಮಖಗಳು ಕಾಲದಿಂದ ಕಾಲಕ್ಕೆ ಅದ್ರ ಮಖ ಬೇರೆ ಆಗ್ಬೋದು ನಿಮಗೆ. ಅದು ಅದು ಇಲ್ಲ ಅಂತ ಹೇಳಂಗಿಲ್ಲ, ಅದು ಹಿಂದಕ್ಕೂ ಇತ್ತು, ಈಗೂ ಇತ್ತು, ಮುಂದೂ ಇರುತ್ತೇನೋ ಅಂತ ಅನಿಸ್ತಾ ಇದೆ ನನಗೆ. ನಾನು ಆ ಕಾರಣಕ್ಕಾಗಿ ಮಾತಾಡಿದ್ದನ್ನು ಮೀಡಿಯಾದವ್ರು ಒಂದೇ ಶಬ್ದ ಹಿಡಿದ್ರು ಅದನ್ನು. ಬೆಳಗ್ಗೆಯಿಂದ ಸಂಜೆ ತನಕ ಟಾರ್ಗೆಟ್ ಮಾಡಿಕೊಂಡು ಮಾತಾಡಿದರು. ನಾನು ಸರ್ಕಾರವನ್ನು ಇದನ್ನು ಮಾಡ್ಕೋತೀನಿ. ಆವತ್ತಿನ ಸರ್ಕಾರ ನನ್ನನ್ನು ಯಾವುದೇ ರೀತಿಯಿಂದ ಇದನ್ನು ಮಾಡಲಿಲ್ಲ, ಸ್ಪಷ್ಟೀಕರಣನೂ ಕೇಳಲಿಲ್ಲ. ಈ ಕಾರಣಕ್ಕಾಗಿ ಸಿದ್ದರಾಮಯ್ಯವರು ಭಾಳ ದೊಡ್ಡ ವ್ಯಕ್ತಿತ್ವ ಅಂತ ಹೇಳ್ತೇನೆ. ಯಾಕಂದ್ರೆ ವ್ಯವಸ್ಥೆ ಬಗ್ಗೆ ಅವ್ರಿಗೆ ಗೊತ್ತಿತ್ತು. ನಾನು ಮಾತಾಡಿದ್ದು ವ್ಯವಸ್ಥೆ ಬಗ್ಗೆ, ವ್ಯಕ್ತಿ ಬಗ್ಗೆ ಅಲ್ಲ, ಪಕ್ಷದ ಬಗ್ಗೆ ಅಲ್ಲ. ಹೀಗಾಗಿ ನನಗೇನು ಅದು ಮೀಡಿಯಾದವರು ಅದನ್ನು ಭಾಳ ದೊಡ್ಡದಾಗಿ ಪ್ರಚಾರ ಮಾಡಿದ್ರೆ ಹೊರತಾಗಿ ನನ್ನ ಸರ್ಕಾರದಿಂದ ಯಾವುದೇ ರೀತಿಯಿಂದ ನಂಗೆ ತೊಂದರೆ ಆಗಲಿಲ್ಲ. ಯಾಕಂದ್ರೆ ಸರ್ಕಾರ ಸಹಿಸ್ಕೊಂತು, ನಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೆ.
ಸರ್ಕಾರ ಸಹಿಸ್ಕೊಂಡು ಮತ್ತೆ ಸರ್ಕಾರಕ್ಕೆ ಗೊತ್ತಿತ್ತು ಸತ್ಯ ಏನು ಅಂತ ಹೇಳಿ.
ಹೌದು ಹೌದು ಹೌದು, ಸತ್ಯ ನಾನು ಹೇಳಿದೆ. ಈ ತ ಈ ನಾನು ಮಾತಾಡಿದ್ದಿದು, ನೀವು ನಾವು ಹೊರಗಡೆಗೆ ಇದನ್ನೇ ಮಾತಾಡ್ತೀನಿ, ಅಲ್ಲಿ ವಿಶ್ವವಿದ್ಯಾಲಯ ಮಾತಾಡೇನು ಅಷ್ಟೇ. ಸಾರ್ವಜನಿಕ ಬದುಕಿನೊಳಗೆ ಅದನ್ನೇ ಹೇಳ್ತೀವಿ. ಈ ವಿಶ್ವವಿದ್ಯ ಎಲ್ಲರ ಮಾತುಗಳಿಗೆ ನನ್ನ ಸಹಮತ ಅದು ಅಲ್ಲೇ. ಹಿಂದಿನ ಕುಲಪತಿಗಳು ಎಲ್ಲರೂ ಹೇಳಿದ ಮಾತುಗಳಿಗೆ ನನ್ನ ಒಂದು ರುಜು ಅದು. ನಾನೊಂದು ಸಹಿ ಮಾಡಿದೆ, ನಿಮ್ಮದು ನನ್ನ ಅಭಿಪ್ರಾಯ ಅಂತೇಳಿ. ಆದರೆ ಇವತ್ತು ನಾವು ಹೇಳ್ತೀವಿ, ಇವತ್ತಿಗೂ ಇದೆ ಅದು, ಸುಳ್ಳಲ್ಲ ಅದು.
ಇವತ್ತಿಗೂ ಏನಿದೆ, ವಿಶ್ವವಿದ್ಯಾಲಯಗಳಿಗೆ ಕುಲಪತಿ ಆಗ್ಬೇಕಾದ್ರೆ ದುಡ್ಡು ಕೊಡಬೇಕಾ?
ಅದು ಈ ಮುಚ್ಚುಮರೆ ಏನಿದೆ ರೀ ಅದ್ರೊಳಗೆ? ಅವ್ರನ್ನೇ ಕೇಳ್ಬೋದು, ಕೊಟ್ಟವರು ಹೋದವ್ರು. ನಾನಂತೂ ಕೊಟ್ಟಿಲ್ಲ, ತೊಗೊಂಡು ಬಂದಿಲ್ಲ. ಒಂದೇ ಒಂದು ಪೈಸೆ ಖರ್ಚಿರ್ಲಾರ್ದ ಹಾಗೆ ಕುಲಪತಿಯನ್ನು ಮಾಡಿದ ಕೀರ್ತಿ ಮತ್ತು ಅದರದ್ದೆಲ್ಲ ಕ್ರೆಡಿಟ್ ಹೋಗಬೇಕಾಗಿದ್ದು ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಮತ್ತು ಅವತ್ತಿನ ಕಾಂಗ್ರೆಸ್ಸಿಗೆ. ನನ್ನ ನಂತರದ್ದು ಮಾತಾಡೋಂಗಿಲ್ಲ, ನನ್ನ ಅನುಭವ ನಾನು ಹೇಳ್ತೇನೆ, ನನ್ನ ಪ್ರಾಮಾಣಿಕತೆಯನ್ನು ನಾನು ಹೇಳ್ತೇನೆ. ಆ ಕಾರಣಕ್ಕಾಗಿ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಬಂದೇನೆ ಅನ್ನುವಂಥದ್ದು ನೀವು ಎಲ್ಲಿ ನಿಲ್ಲಿಸಿದ್ರು. ನಾನು ನಾನು ಯಾಕೆ ಇಷ್ಟು ಇದರಿಂದ ಮುಕ್ತವಾಗಿ ಮಾತಾಡ್ತೀನಿ ಅಂದ್ರೆ ನಂಗೆ ಭಯ ಇಲ್ಲ. ಒಂದೊಂದು ಒಂದೇ ಒಂದು ನೀವು ನಂದು ಯಾವುದಾದರೂ ನನ್ನ ಸಾರ್ವಜನಿಕ ಅಡಿಟಿಗೆ ನಾನು ರೆಡಿ ಇದ್ದೇನೆ. ಆದ್ರೆ ನೀವೇನು ಭಾಳ ಸತ್ಯವಂತರು ಅಂತ ಹೇಳ್ಕೊಳ್ಳೋರು ಅದಿರಲ್ಲ, ನಿಮ್ಮ ಬಗ್ಗೆ ನಂಗೆ ಗೊತ್ತಿದೆ. ನೀವು ಇದು ಏನು ಅಗ್ನಿ ಪ್ರವೇಶ ಅಂತ ಹೇಳ್ತಿರ್ತಿರಲ್ಲ ನೀವು, ಅದಕ್ಕೆ ರೆಡಿ ಇದ್ರೇನೋ ಅಂತ ಕೇಳ್ತೇನೆ. ನಾನು ಎಂದು ಸರ್ಕಾರಿ ವಾಹನವನ್ನು ಹತ್ತಿದೆ ಅವತ್ತಿನಿಂದ ಯಾವುದೇ ಕಾರ್ಯಕ್ರಮದ ಟಿ ಎ ಡಿಗಳನ್ನು ನಾನು ತೆಗೆದುಕೊಂಡಿಲ್ಲ. ಅದರ ಭಾಳ ಪ್ರಾಮಾಣಿಕವಾಗಿ ಮಾತನಾಡುವವರು ನನ್ನ ವಿಶ್ವವಿದ್ಯಾಲಯಕ್ಕೆ ಸರ್ಕಾರಿ ವಾಹನ ತಂದು ಟಿ ಎ ಡಿ ತೆಗೆದುಕೊಂಡದ್ದು ನಾನು ಕೊಟ್ಟಕ್ಕೆ. ಹೀಗಾಗಿ ನಿಮಗೆ ನೈತಿಕತೆಯ ಬಗ್ಗೆ ಮಾತಾಡೋ ಹಕ್ಕಿಲ್ಲ ಅಂತ ಹೇಳ್ತೀನಿ ನಾನು. ಅದು ಯಾರೇ ಇರ್ಬೋದು.
ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೊನ್ನೆ ತಾನೇ ನಮ್ಮ ಶಿಕ್ಷಣ ಸಚಿವರು ಹೇಳಿದರು ಏನಂದರೆ, ಬಿ ಜೆ ಪಿ ಸರ್ಕಾರದಲ್ಲಿ ಆರಂಭ ಮಾಡಿದಂಥ ಬಹಳಷ್ಟು, ಅಂದರೆ ಇದಕ್ಕಿಂತ ಮುಂಚೆ ಮಾಡಿದಂಥದ್ದು, ಅದಕ್ಕಿಂತ ಮುಂಚೆ ಮಾಡಿದಂಥ ವಿಶ್ವವಿದ್ಯಾಲಯಗಳನ್ನ ಮುಚ್ಚುವ ಪರಿಸ್ಥಿತಿ ಬಂದಿದೆ, ಮುಚ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಒಂದು ಕಡೆ ಪ್ರೈವೇಟ್ ಯೂನಿವರ್ಸಿಟಿಗಳು ಬೆಳೀತಾ ಇವೆ, ಗೌರ್ಮೆಂಟ್ ಯೂನಿವರ್ಸಿಟಿಗಳು ಮುಚ್ಚುವಂಥ ಸ್ಥಿತಿ ಬಂದಿದೆ, ಕನ್ನಡ ಶಾಲೆಗಳು ಆಲ್ರೆಡಿ ಮುಚ್ತಾ ಇವೆ, ಈಗ ವಿಶ್ವವಿದ್ಯಾಲಯಗಳು ಮುಚ್ಚುವಂಥ ಪರಿಸ್ಥಿತಿ ನಾವೇ ತಂದ್ಕೊಂಡಿದ್ದೀವಿ ಅಥವಾ ಅವರೇ ತಂದಿದ್ದಾರೆ.
ವಿಶ್ವವಿದ್ಯ ಇದ್ದ ವಿಶ್ವವಿದ್ಯಾಲಯಗಳನ್ನು ಆರ್ಥಿಕವಾಗಿ ನೀವು ಸಬಲಗೊಳಿಸ್ಬೇಕು.
ಓಕೆ,
ಜಿಲ್ಲೆಗೆ ಒಂದು ವಿಶ್ವವಿದ್ಯಾಲಯ, ಅದು ಹೈದರಾಬಾದ್ ಕರ್ನಾಟಕದ ನೆಲೆಯೊಳಗೆ ನೋಡಿದ್ದೀವಿ ಅಂತಂದ್ರೆ ಅಲ್ಲೇ ಅಗತ್ಯ ಐತಿ, ಇಡೀ ಈ ಕಡೆ ಅಗತ್ಯ ಇಲ್ಲ ಅದು ಅಲ್ಲೇ. ಆಮೇಲೆ ವಿಶ್ವವಿದ್ಯಾಲಯ ಆರ್ಥಿಕವಾಗಿ ಅವು ನರಳ್ತಾ ಇರುವಂಥ ಹೊತ್ತಿನೊಳಗೆ ಮತ್ತು ಇವತ್ತು ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಖಾಸಗಿ ವಿಶ್ವವಿದ್ಯಾಲಯಗಳ ಆಕರ್ಷಣೆ ಇದೆಯಲ್ಲ, ಮತ್ತು ಅಲ್ಲಿರುವಂಥ ಅಧ್ಯಯನ ಅಧ್ಯಾಪಕನಗಳು, ಅಲ್ಲಿರುವಂಥ ಸವಲತ್ತುಗಳು ಹೆಚ್ಚಾಗ್ತಾ ಇರೋದ್ರಿಂದ ಮಧ್ಯಮ ವರ್ಗದ ವಿದ್ಯಾರ್ಥಿಗಳು ಎಲ್ಲರ ಆ ಕಡೆಗೆ ವಾಲ್ಯಾರ. ಇವತ್ತು ಸರ್ಕಾರಿ ವಿಶ್ವವಿದ್ಯಾಲಯಗಳು ಬರುವಂಥವ್ರೆಲ್ಲರೂ ಬಡವರು, ದಲಿತರು, ಹಿಂದುಳಿದವರು.
ಹೌದಾ? ಈ ಈ ವಿದ್ಯಾರ್ಥಿಗಳ ಸಂಖ್ಯೆ ವಿಶ್ವವಿದ್ಯಾಲಯದಲ್ಲಿ ಕಡಿಮೆ ಆಗ್ತಾ ಇದೆ, ಇಲ್ಲಿ ಹೆಚ್ಚಾಗ್ತಾ ಇದೆ. ಇಂಥ ಹೊತ್ತಿನೊಳಗೆ ವಿಶ್ವವಿದ್ಯಾಲಯಗಳನ್ನು ಬಿಳಿ ಆಣೆಯಾಗಿ ಬೆಳೆಸಿದಂಥ ಕೀರ್ತಿ ಯಾರಿಗೆ ಸಲ್ಲುತ್ತ ಅನ್ನುವಂಥದ್ದನ್ನು ನೋಡಬೇಕು.
ಹ್ಞೂ
ನೀವೇ ಬೆಳೆಸಿದ್ರು. ನಮ್ಮ ನಮ್ಮ ಸಂಪನ್ಮೂಲಗಳನ್ನು ನಾವೇ ಕ್ರೋಢೀಕರಿಸ್ಕೊಳ್ಳಿಕ್ಕೆ ಲಂಕೇಶರು ಈ ಹೊತ್ತಿನೊಳಗೆ ನಂಗೆ ನೆನಪಾಗ್ತಾರೆ. ಅವರು ಎಲ್ಲ ವಿಶ್ವವಿದ್ಯಾಲಯಗಳದ್ದು ಇದನ್ನು ನೋಡಿದೀವಿ ಅಂತಂದ್ರೆ ಇನ್ನೂರು ಮುನ್ನೂರು ನಾಲ್ಕುನೂರು ಐದುನೂರು ಎಕರೆ ಜಮೀನಿದೆ.
ಹ್ಞೂ ಹ್ಞೂ
ಹೌದಾ? ಆ ಹೊತ್ತಿನೊಳಗೆ ಏನಾದರೂ ವಿಶ್ವವಿದ್ಯಾಲಯ ಹುಟ್ಟಿದ ಹೊತ್ತಿನೊಳಗೆ ನೀವ್ಯಾವ್ದಾದ್ರು ಗಂಧ, ತೇಗು ಈ ಥರದ ಮರ ಮರಮಟ್ಟಗಳನ್ನು ಹಾಕಿದ್ರೆ ಅಂದ್ರೆ ಇವತ್ತು ನೂರು ವರ್ಷ ಆಗ್ತಾ ಇತ್ತು, ಅದರ ಆದಾಯದಿಂದ ವಿಶ್ವವಿದ್ಯಾಲಯ ನಡೀತಾ ಇತ್ತು.
ಹ್ಞೂ ಹ್ಞೂ
ಆ ಹೊತ್ತಿನೊಳಗೆ ಅವ್ರು ಹೇಳಿದ್ರು.
ವಂಡರ್ಫುಲ್.
ಹೌದಾ?
ಹ್ಞೂ
ಈ ಥರ ನಮ್ಮ ಸಂಪನ್ಮೂಲಗಳಂದ್ರೆ ವಿದ್ಯಾರ್ಥಿಗಳ ಫೀಸ್ ಸಂಪನ್ಮೂಲ ಅಲ್ಲ. ವಿದ್ಯಾರ್ಥಿಗಳನ್ನ ನಾನು ಕನ್ನಡ ವಿಶ್ವವಿದ್ಯಾಲಯದೊಳಗೆ ಕುಲಪತಿ ಆದಾಗ ಒಂದೇ ಒಂದು ರೂಪಾಯಿ ವಿದ್ಯಾರ್ಥಿಗಳಿಗೆ ಫೀಸ್ ಹೆಚ್ಚು ಮಾಡಿಲ್ಲ ನಾನು. ಮತ್ತು ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚು ಮಾಡಿದೆ. ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚದು, ಹೆಚ್ಚು ಕೋರ್ಸ್ಗಳನ್ನು ತೆಗೆದೆ. ಹೀಗಾಗಿ ಅಲ್ಲಿ ವಿದ್ಯಾರ್ಥಿಗಳು ಬಂದವರು ಮತ್ತು ಅಲ್ಲಿ ಬರುವಂಥವ್ರು ಎಲ್ಲ ಕೆಳಜಾತಿ ಕೆಳವರ್ಗದ ಮಕ್ಕಳು, ಚ ಆರ್ಥಿಕ ಚೈತನ್ಯ ಇರುವಂಥ ಮಕ್ಕಳು ಯಾರೋ ಕನ್ನಡ ಯೂನಿವರ್ಸಿಟಿ ಬರೋಂಗಿಲ್ಲ. ಮತ್ತು ಅಲ್ಲಿ ಅಷ್ಟು ಬುದ್ಧಿವಂತ ಮಕ್ಕಳು ಬೇರೆ ಯೂನಿವರ್ಸಿಟಿ ಒಳಗಿಲ್ಲ ಅನ್ನುವಂಥದ್ದು ನನ್ನ ಪ್ರಾಮಾಣಿಕ ಅಭಿಪ್ರಾಯ. ಅಲ್ಲಿ ಏನೋ ಒಂದು ಆಗ್ತಾರೆ, ಆ ನೆಲಕ್ಕೆ ಆ ಗುಣ ಇದೆ. ಅದನ್ನು ಬುನಾದಿ ಹಾಕುವ ಮುಂದೆ ಆ ಕುಲಪತಿಗಳು ಅಲ್ಲಿ ಹೋದಂಥ ಎಲ್ಲ ಆಗಿ ಹೋದಂಥ ಕುಲಪತಿಗಳು ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿ ಹೋಗ್ಯಾರ. ನಾನು ವಿದ್ಯಾರ್ಥಿಗಳಿಗೆ ಹತ್ತು ಸಾವಿರ ರೂಪಾಯಿ ನಾನು ಸ್ಕಾಲರ್ಶಿಪ್ ಕೊಟ್ಟೆ, ಸ್ವತಃ ವಿಶ್ವವಿದ್ಯಾಲಯದ ನಿಧಿಯಿಂದ ಕೊಟ್ಟಿನಿ ನಾನು. ವಿಶ್ವವಿದ್ಯಾಲಯ ಆರ್ಥಿಕವಾಗಿ ನಾನು ಬಲಿಷ್ಠಗೊಳಿಸಿದೆ ಮತ್ತು ಅವತ್ತಿನ ಸರ್ಕಾರ ನಾವು ಕೇಳಿದ್ದನ್ನು ಕೊಡ್ತು.
ಹ್ಞೂ ಹ್ಞೂ
ವಿದ್ಯಾ ನಾನು ಕುಲಪತಿಯಾದ ಹೊತ್ತಿನೊಳಗೆ ವಿಶ್ವವಿದ್ಯಾಲಯ ಇಪ್ಪತ್ತೈದು ವರ್ಷ ಶೌಚಾಲಯಗಳಿರಲಿಲ್ಲ, ಕ್ಲಾಸ್ ರೂಮ್ಗಳು ಇರಲಿಲ್ಲ. ಅದನ್ನು ನಾನು ಯಾರನ್ನೂ ದೂಷಣೆ ಮಾಡೋಂಗಿಲ್ಲ, ಅವ್ರಿಗೆ ಅದು ಅಗತ್ಯ ಅನಿಸಿರ್ಲಿಲ್ಲ. ನನ್ನ ಕಾಲಕ್ಕೆ ನನಗೆ ಅಗತ್ಯ ಅನಿಸ್ತದು.
ಅದೇ ಹಂಗೆ ಅವ್ರು ನಾನು ಆಗತ್ತೆ ಅನ್ಸಿರ್ಲಿಲ್ಲ ಅವ್ರಿಗೆ.
ಏನು ಹೀಗೇನೆ ಯಾರು ಹೆಣ್ಮಕ್ಳು ಹೆಚ್ಚು ಬರ್ತಿರ್ಲಿಕ್ಕಿಲ್ಲ ಅಥವಾ ಅದು ಕಟ್ಟಬೇಕು ಅಂತ. ಕ್ರಿಯಾಶಕ್ತಿ ಅನ್ನುವಂಥ ಒಂದು ಆಡಳಿತದ ಕಟ್ಟಡ ಇದೆ, ಅಲ್ಲಿ ಗಂಡಸರಿಗೆ ಶೌಚಾಲಯ ಇದೆ, ಹೆಣ್ಮಕ್ಳಿಗಿಲ್ಲ. ನನಗಿಂತಲೂ ಪೂರ್ವದೊಳಗೆ ಎಂಟು ಮಂದಿ ಕುಲಪತಿಗಳಲ್ಲಿ ಆಗಿ ಹೋಗ್ಯಾರ. ನಾನು ಬಂದಾಗ ನನಗದು ಕಾಡ್ತು. ನನಗೆ ಬಂದಾಗ ಹೆಣ್ಮಕ್ಳು ಹೇಳ್ಕೊಂಡ್ರು ಅಲ್ಲಿರುವಂಥ ನೌಕರಸ್ಥರು, ಮೇಡಮ್ ನಮ್ಮ ಸಮಸ್ಯೆ ಹೀಗಿದೆ, ವಿದ್ಯಾರ್ಥಿನಿಯರು ನೀರು ಕುಡಿದು ಕ್ಲಾಸಿಗೆ ಬರೋಂಗಿಲ್ಲ, ಯಾಕಂದ್ರೆ ನಮಗೆ ಇಲ್ಲಿ ಹಿಂಗೆ. ಅದಕ್ಕಿಂತಲೂ ನನಗೆ ಭಾಳ ಭಯಾನಕವಾಗಿ ಅನಿಸಿದ್ದೆ ಅನ್ನೋ ಅಲ್ಲೊಂದು ಕಿತ್ತೂರು ಚೆನ್ನಮ್ಮ ಸ್ಕೂಲ್ ಇದೆ. ನಾವು ಪ್ರತಿ ಹುಣ್ಣಿಯೊಳಗೆ ಕಾರ್ಯಕ್ರಮ ಮಾಡಿಸ್ತಿದ್ದೆ. ಹುಣ್ಣಿ ದಿವಸ ಸಂಗೀತ ಕಾರ್ಯಕ್ರಮ, ಆ ಮಕ್ಕಳೆಲ್ಲ ಬರ್ತಿದ್ರಲ್ಲೇ. ಆ ಬೆಳದಿಂಗಳದೊಳಗೆ ಒಂದೆರಡು ಹುಡುಗಿಯರು ಎದ್ದು ಓಡಾಡಕತ್ತಿದ್ರು. ನನ್ನ ಕಣ್ಣೆಲ್ಲ ಅವ್ರ ಮೇಲೆ, ಯಾಕೆ ಇವ್ರು ಓಡಾಡ್ತಾರೆ, ಯಾಕೆ ಇವ್ರು ಓಡಾಡ್ತಾರೆ. ಅವ್ರು ಹೋಗ್ತಾ ಇರೋದು ಇದಕ್ಕೆ ನಿಸರ್ಗ ಕರೆಗೆ. ಅಲ್ಲಿ ಎಲ್ಲಿ ಜಾಗ ಇಲ್ಲ. ಬೆಳೆದಾಗ ಹಿಂಗೆ ನಿಂತು ನೋಡ್ತಾರೆ, ನಾವು ನಾವೆಲ್ಲ ಕಾಣಿಸಾಕತ್ತೀವಿ ಅವರಿಗೆ. ಹಿಡಿದ ಮಗ್ಳು ಹೋಗ್ತಾವೆ, ಅಲ್ಲಿ ಹೋಗ್ತಾವೆ, ಇಲ್ಲಿ ಹೋಗ್ತಾವೆ. ಅವತ್ತೇ ನಾನು ಡಿಸೈಡ್ ಮಾಡಿದೆ, ಮೊದಲು ಶೌಚಾಲಯವನ್ನು ಕಟ್ಟಬೇಕು, ದೇವಾಲಯಗಳಿಗಿಂತಲೂ ಶೌಚಾಲಯ ಮುಖ್ಯ ನನಗೆಲ್ಲೇ. ಅವತ್ತೇ ನಾನು ಶೌ ಶೌಚಾಲಯವನ್ನು ಎಲ್ಲೆಲ್ಲಿ ಜನ ಹೆಚ್ಚು ಬಳಕೆ ಐತಿ, ಆ ಎಲ್ಲ ಪ್ಲೇಸ್ನೊಳಗೆ ಎಂಟು ಶೌಚಾಲಯಗಳನ್ನು ಕಟ್ಟಿದೆ.
ಹ್ಞೂ ಹ್ಞೂ
ಅದು ಹೆಣ್ಮಕ್ಳಿಗಿರೋದು. ಮತ್ತು ಬೀದರು, ಗುಲ್ಬರ್ಗ ಆ ಭಾಗದಿಂದ ವಿದ್ಯಾರ್ಥಿಗಳು ಬರ್ತಾರೆ. ಅಲ್ಲಿ ಕಮಲಾಪುರಕ್ಕೆ ಇಳ್ಕೊಂಡು ಯೂನಿವರ್ಸಿಟಿ ಬರಬೇಕು. ಅವ್ರಿಗೆ ಅಲ್ಲಿಂದ ಬಸ್ ಚಾರ್ಜ್ ಹಾಕ್ಕೊಂಡು ಬರೋದೇ ಕಷ್ಟ ಆಗಿರುತ್ತೆ. ಅವ್ರು ಫ್ರೆಶ್ ಅಪ್ ಆಗಬೇಕು ಅಂತಂದು ಒಂದು ಹೋಟ್ಲಿಗೆ ಹೋದ್ರೆ ಕನಿಷ್ಠ ಐದುನೂರು ರೂಪಾಯಿ ಅಲ್ಲಿ ಕೊಡಬೇಕು, ಅದು ಎಲ್ಲಿಂದ ಕೊಡಬೇಕು? ಶೌಚಾಲಯ ಜೊತೆಗೆ ಸ್ನಾನ ಮಾಡ್ಕೊಂಡು ಅವ್ರು ಬಟ್ಟೆ ಹಾಕ್ಕೊಂಡು ಸೀದಾ ಪ ನಾವು ಪ್ರವೇಶಕ್ಕೆ ಬರೋದು, ಪರೀಕ್ಷೆಗೆ ಬರೋದು, ಅಡ್ಮಿಷನ್ ಮಾಡಿಸೋದು, ಈ ವ್ಯವಸ್ಥೆ ಅವ್ರಿಗೆ ಆಗಬೇಕು ಅಂತ ತಿಳ್ಕೊಂಡು ಅದ್ರ ಜೊತೆಗೆ ಅದನ್ನು ಮಾಡಿ ಬಂದೆ ನಾನು. ಯಾಕಂದ್ರೆ ನಾನು ಅನುಭವಿಸಿದ್ನಲ್ಲ, ಅದು ನನ್ನ ಮಕ್ಕಳಿಗೆ ಆಗಬಾರ್ದು, ಮುಂದಿನ ಮಕ್ಕಳಿಗೆ ಅದು ಇರಬಾರ್ದು ಅಂಥೇಳಿ ನಾನು ವಿದ್ಯಾರ್ಥಿ ಕೇಂದ್ರಿತವಾಗಿ ನನ್ನ ಅನುಭವಗಳನ್ನು ಇಟ್ಟುಕೊಂಡೆ ನಾನು ಯೂನಿವರ್ಸಿಟಿ ಕಟ್ಟಿದೆ. ಹಾಗಂತ ಬರೀ ಇದನ್ನೇ ಮಾಡೀನಿ ಅಂತಲ್ಲ, ಹೆಚ್ಚು ವಿದ್ಯಾರ್ಥಿಗಳು ಅದು ನನ್ನ ಅವಧಿಯೊಳಗೆ ಬಂದದ್ದು ಪಿ ಎಚ್ ಡಿಗೆ. ಯಾಕೆ ಮುಕ್ತವಾಗಿ ಇವತ್ತು ಯು ಜಿ ಸಿ ಕೇಳುತ್ತೆ, ಕಾಲೇಜ್ ಅಧ್ಯಾಪಕರಾಗಬೇಕಂದ್ರೆ ಕಡ್ಡಾಯವಾಗಿ ಪಿ ಎಚ್ ಡಿ ಆಗಿರಬೇಕು ಅಂಥೇಳಿ. ಮತ್ತು ನೀವು ಎಲ್ಲಿ ಪ್ರವೇಶನ ಕೊಡದಿದ್ರೆ ಎಲ್ಲಿ ನಿಮಗೆ ವಿದ್ ಅಧ್ಯಾಪಕರ ಸ ಇದು ಮುಂದಿನ ದಿನಗಳಲ್ಲಿ ನೀವು ಅಧ್ಯಾಪಕರನ್ನು ಮಾಡ್ತೀರಿ? ಹೌದಾ? ಖಾಸಗಿ ವಿಶ್ವವಿದ್ಯಾಲಯಕ್ಕೆ ಹೋಗ್ಬಿಡ್ತಾರೆ ಶ್ರೀಮಂತರೆಲ್ಲ, ಅಲ್ಲಿ ಅವ್ರು ಪಿ ಎಚ್ ಡಿ ಮಾಡ್ಕೊತಾರೆ, ಎಲ್ಲ ಮಾಡ್ಕೊಂಡು ಬರ್ತಾರೆ. ಸರ್ಕಾರಿ ವಿಶ್ವವಿದ್ಯಾಲಯದಲ್ಲಿ ಓದುವಂಥ ಮಕ್ಕಳಿಗೆ ಅವಕಾಶ ಇರದೇ ಇದ್ರೆ ಮುಂದಿನ ದಿನಗಳಲ್ಲಿ ಈ ಮಕ್ಕಳು ಹೆಂಗೆ ವಿಶ್ವವಿದ್ಯಾಲಯದ ಅಧ್ಯಾಪಕರಾಗ್ಲಿಕ್ಕೆ ಸಾಧ್ಯ? ಅದಕ್ಕೆ ನಾನು ಮುಕ್ತವಾಗಿ ಕಾಲೇಜು ಅಧ್ಯಾಪಕರುಗಳಿಗೆ ಇದೇನು ಮಾರ್ಗದರ್ಶ ದರ್ಶನವನ್ನು ಮಾರ್ಗದರ್ಶಕರಾಗುವಂಥ ಅವಕಾಶವನ್ನು ಕಲ್ಪಿಸಿದೆ. ಅದು ನಮ್ಮ ನಿಯಮದಲ್ಲೇ ಇದೆ, ಯು ಜಿ ಸಿ ನಿಯಮದಲ್ಲೇ ಇದೆ. ನಿಯಮವನ್ನು ಬಳಸ್ಕೊಂಡು ಸುಮಾರು ನಾಲ್ಕುನೂರು ಜನ ಸಂಶೋಧಕರನ್ನು ಹುಡುಕಿದ್ವಿ.
ಓಕೆ ಓಕೆ ಹ್ಞೂ
ಅದು ಇದು ಯು ಜಿ ಸಿ ನಿಯಮಾನುಸಾರ ಐದು ವರ್ಷ ಕಡ್ಡಾಯ ಅವ್ರದ್ದು ಪರ್ಮನೆಂಟ್ ಆಗಿರಬೇಕು, ಸರ್ಕಾರಿ ಕಾಲೇಜಿನಲ್ಲಿರಬೇಕು, ಪುಸ್ತಕ ಪ್ರಕಟ ಮಾಡಿರಬೇಕು, ಲೇಖನ ಪ್ರಕಟ ಆಗಿರಬೇಕು, ಇಷ್ಟೆಲ್ಲ ಏನು ಮಾನದಂಡಗಳಿದ್ವಲ್ಲ ಆ ಮಾನದಂಡಗಳನ್ನು ಇಟ್ಕೊಂಡು ಅಧ್ಯಾಪಕರ ಸಂದರ್ಶನ ಮಾಡಿ ಅವರಿಗೆಲ್ಲ ನಾವು ಮಾರ್ಗದರ್ಶನದ ಇದನ್ನು ಕೊಟ್ವಿ.
ಹ್ಞೂ
ಆವಾಗ ವಿದ್ಯಾರ್ಥಿಗಳ ಸಂಖ್ಯೆ ವಿಶ್ವವಿದ್ಯಾಲಯದೊಳಗೆ ಹೆಚ್ಚಾಯಿತು.
ಹೆಚ್ಚಾಯಿತು.
ಮತ್ತು ವಿದ್ಯಾರ್ಥಿಗಳು ಬರ್ತಾರಂತ ಫೀಸ್ ಆಟೋಮೆಟಿಕ್ ಹೆಚ್ಚಾಗತ್ತಲ್ಲ, ಸಂಪನ್ಮೂಲ ತಾನೇ ಬೆಳೀತೈತಲ್ಲ ಅದು.
ಕರೆಕ್ಟ್.
ಆ ಸಂಪನ್ಮೂಲವನ್ನು ವಿದ್ಯಾರ್ಥಿ ವಿಶ್ವವಿದ್ಯಾಲಯದ ನಿಧಿ ಅಂತ ತಿಳ್ಕೊಂಡು ನಾನು ಮುಗಿಸಿ ಬರುವ ಹೊತ್ತಿನೊಳಗೆ ಐದು ಕೋಟಿ ಎಪ್ಪತ್ತೈದು ಲಕ್ಷ ದುಡ್ಡನ್ನು ವಿಶ್ವವಿದ್ಯಾಲಯದ ನಿಧಿಯಾಗಿ ನಾನು ಇಟ್ಟು ಬಂದೇನೆ. ಅದು ವಿದ್ಯಾರ್ಥಿಗಳ ದುಡ್ಡು, ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳಿಗೇ ಮುಂದಿನ ದಿನಗಳಿಗೆ ಇದು ಬಳಕೆ ಆಗಲಿ ಅಂತ. ಮುಂದೆ ಬಂದವ್ರು ಏನು ಮಾಡ್ತಾರೋ ಗೊತ್ತಿಲ್ಲ,
Mallika Ghanti ಮೇಡಮ್ ಜೊತೆಗೆ ಸಾಕಷ್ಟು ವಿಚಾರಗಳು ಮಾತಾಡಿದೆ. ಮೇಡಮ್, ಒಂದು ಪ್ರಶ್ನೆ ಕೇಳಬೇಕು ಅನ್ಕೊಂಡೆ. ಕನ್ನಡದ ಬಗ್ಗೆ ನೀವು ಹೇಳಿದ್ರಿ. ಇಂಗ್ಲೀಷ್ ನಮ್ಮ ಹಳ್ಳಿಗಾಡಲ್ಲಿ ಇಂಗ್ಲೀಷಿನ ಸಮಸ್ಯೆ ಹೆಂಗಿದೆ ನಮ್ಗೆ ಗೊತ್ತು. ಅದು ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕದಲ್ಲಿ ಇಂಗ್ಲೀಷಿನ ಸಮಸ್ಯೆ ಜಾಸ್ತಿ. ಯಾಕೆ ಅಂದರೆ ಆ್ಯಕ್ಚುಲಿ ಇನ್ನೊಂದು ಹೇಳ್ಬೇಕಂತ ಅನ್ಕೊಂಡೆ ನಾನು, ನಮಗೆ ಕನ್ನಡನೂ ಸಮಸ್ಯೆನೇ ಆಗುತ್ತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಯಾಕಂದರೆ ಪುಸ್ತಕದಲ್ಲಿರೋ ಕನ್ನಡಕ್ಕೆ ನಮ್ಮ ಕನ್ನಡಕ್ಕೆ ಭಾಳ ವ್ಯತ್ಯಾಸ ಐತಿ. ಈಗ ನೋಡ್ರಿ, ಉತ್ತರ ಕನ್ನಡದಲ್ಲಿ ಭಾಳ ಜಾಣರು ಮತ್ತು ದಕ್ಷಿಣ ಕನ್ನಡ ಜಾಣರು ಅಂತ ಅಂತೀವಿ, ಜಾಣರು ಇಲ್ಲ ಅಂತಲ್ಲ. ಆದರೆ ಅವ್ರು ಮಾತಾಡೋ ಕನ್ನಡ ಮತ್ತು ಓದೋ ಕನ್ನಡ ಭಾಳ ಸಿಮಿಲರು. ನಾವು ನಮ್ಮ ಕನ್ನಡನೂ ಕಲಿಬೇಕು ನಾವು ಆ್ಯಕ್ಚುಲಿ, ಯಾಕಂದ್ರೆ ಭಾಳ ವ್ಯತ್ಯಾಸ ಐತಿ. ಇಂಗ್ಲೀಷ್ ಅಂತೂ ಇನ್ನೂ ಕಷ್ಟ.
ಇಲ್ವೇ ಇಲ್ಲ ಅದು.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ನಾನು ನಾನು ಬೇರೆ ಬೇರೆ ದೇಶಗಳಲ್ಲಿ ಸೈನ್ಸ್ನಲ್ಲಿ, ಮ್ಯಾಥಮೆಟಿಕ್ಸಲ್ಲಿ ತುಂಬ ಚೆನ್ನಾಗಿ ಮಾಡೋರು ಯಾರು ಅಂದರೆ ಭಾಳಷ್ಟು ಜನ ಉತ್ತರ ಕರ್ನಾಟಕದವ್ರು ಇದ್ದಾರೆ. ನಮ್ಮ ಮ್ಯಾಥ್ಸ್ ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ನಾವು ಏನಂದ್ರೆ ನಮ್ಗೆ ಇಂಗ್ಲೀಷು ಮತ್ತು ಭಾಷೆ ನಮ್ಗೆ ಸಮಸ್ಯೆ ಆಗಿರೋದ್ರಿಂದ ಭಾಳ ನಾನು ಯಾಕೆ ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದರೆ, ಕನ್ನಡ ಕೈ ಹಿಡಿತು ಅಂತಂದ್ರಲ್ಲ ನೀವು, ಆ ಅದ್ರ ಬಗ್ಗೆ ಹೇಳಿ. ಕನ್ನಡ ಕನ್ನಡ ನಿಮ್ಮ ಕೈ ಹಿಡಿದಿದ್ದು ಅಂದರೆ later part, high school P U C ಮುಗಿಸಿ ನೀವು ಡಿಗ್ರಿ ಪಿ ಜಿ ಮಾಡುವಾಗ ಅಲ್ಲಿ ನಿಮ್ಮ ಕೈ ಹಿಡಿದದ್ದು ಒಂದು ಕನ್ನಡ ಮತ್ತು ಇವತ್ತಿನ ಕನ್ನಡ, ಇವತ್ತಿನ ಸ್ಥಿತಿಗತಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮಗವತ್ತು ನಮ್ಮ ಉತ್ತರ ಕನ್ನಡ ಮನೆಯ ಕನ್ನಡ ಮತ್ತು ಶಾಲೆ ಕನ್ನಡ ಬೇರೆ ಬೇರೆನೆ. ನಮ್ಮ ಅಲ್ಲಿರುವಂಥ ಶಿಕ್ಷಕರು ಮನೆಯ ಕನ್ನಡದೊಳಗನ ಬೋಧಿಸ್ತಾರೆ. ಹೀಗಾಗಿ ಆ ಕನ್ನಡ ಅದು ಪರೀಕ್ಷೆ ಒಳಗೆ ಅದನ್ನು ಬರೆಯೋದ್ರಿಂದ ಬರೆಯಲಿಕ್ಕೆ ನಮ್ಗೆ ಆಗಂಗಿಲ್ಲ.
ಕರೆಕ್ಟ್. ಹ್ಞೂ
ನಮಗೆ ದೇವನೂರು ಕನ್ನಡ, ಕುವೆಂಪು ಕನ್ನಡ ಭಾಳ ವ್ಯತ್ಯಾಸ ಇದೆ.
ಕರೆಕ್ಟ್.
ಹೌದಾ?
ದೇವನೂರು ಕನ್ನಡ ಓದ್ಬೇಕಂದ್ರೆ ನೀವು ಕಾನ್ಸಂಟ್ರೇಷನ್ ಮಾಡಿ ಕೂತ್ಕೋಬೇಕು.
ಹೌದು ಹೌದು ಹೌದು
ಒಂದು ಸ್ವಲ್ಪ ನೀವು ಆಸ್ಪ ಹೋಗ್ಬಿಟ್ರೆ ಅದು ಸಸ್ಪೆನ್ಸ್ ಸಿನಿಮಾ ಇದ್ದಂಗೆ, ಅದು ಅರ್ಥನೇ ಆಗೋದಿಲ್ಲ ನಿಮಗೆ.
ಹೌದು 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 ಹೌದು. ಹಾಗೇನೆ ಬೇಂದ್ರೆ ಕನ್ನಡ, ಇದೆರಡು ಇವೆರಡು ಕನ್ನಡ.
ಹಾಂ, ಕರೆಕ್ಟ್.
ಇದರ ಮಧ್ಯದೊಳಗೆ ನಮ್ಮ ಗ್ರಾಮೀಣ ಕನ್ನಡ ಇದೆ. ಇವೆರಡರ ಮಧ್ಯದೊಳಗೆ ನಾವು ಇರುವಂಥವ್ರು. ಶುದ್ಧವಾದಂಥ ಕನ್ನಡ ಅನ್ನುವಂಥದ್ದನ್ನೇ ನನಗೆ ಯಾಕೋ ಅದು ಇದು ಅನಿಸುತ್ತೆ. ಕನ್ನಡಕ್ಕೆ ಹಲವು ಮುಖಗಳದ, ಹಲವು ರೂಪಗಳದಾವ, ಹಲವು ಕನ್ನಡಗಳು ಎಲ್ಲ ಸೇರ್ಕೊಂಡು ಕನ್ನಡ ಆಗೈತೆ ಅದು ಅದನ್ನು. ಹೀಗಾಗಿ ಪ್ರಾದೇಶಿಕ ಭಾಷೆಯನ್ನು ನಾವು ಬಳಸೋದು ತಪ್ಪು ಅಂತಲ್ಲ. ವಿದ್ಯಾರ್ಥಿಗಳು ಬರೆದ್ರೆ ಅಧ್ಯಾಪಕರು ಅದನ್ನು ಒಪ್ಕೋಬೇಕು. ಅದನ್ನು ನಮ್ಮ ಪ್ರಾದೇಶಿಕ ನುಡಿಗಟ್ಟುಗಳನ್ನು ನಾವು ಬಳಸಿದ್ದೀವಿ ಅಂತಂದ್ರೆ ಅದನ್ನು ಇವರು ಪುಸ್ತಕದಲ್ಲಿ ಇಲ್ಲ ಅಂತ ತಿಳ್ಕೊಂಡು ಇವರು ನೆಗ್ಲೆಕ್ಟ್ ಮಾಡೋದಿದೆಯಲ್ಲ, ಅದು ತಪ್ಪು ಅಂಥೇಳಿ. ಆಮೇಲೆ ಶುದ್ಧ ಕನ್ನಡ ಅಂಥೇಳಿ ನೀವೇನು ಬಳಸ್ತಾ ಇದ್ದೀರಲ್ಲ, ಇದು ಎಲ್ಲರ ಕನ್ನಡ ಅಲ್ಲ.
ಹ್ಞೂ
ಕನ್ನಡ ನನ್ನ ಕೈ ಹಿಡೀತು ಅಂತ ನಾನು ಯಾಕೆ ಹೇಳಿದೆ ಅಂತಂದ್ರೆ, ಕನ್ನಡದ ಬಗ್ಗೆ ಕನ್ನಡದ ವಿಷಯದೊಳಗೆ ನಾನು ಒಂದು ನಾಲ್ಕು ಮಾರ್ಕ್ಸ್ ಹೆಚ್ಚಿಗೆ ಬರ್ತಿದ್ದು, ಶಿಕ್ಷಕರು ನಂಗೆ ಪ್ರೋತ್ಸಾಹ ಕೊಟ್ಟರು ಅನ್ನೋ ಕಾರಣಕ್ಕಾಗಿ ಅದನ್ನು ಭಾಳ ಪ್ರೀತಿಯಿಂದ ನಿಷ್ಠೆಯಿಂದ ಓದಿದೆ. ಅದನ್ನು ಇಂಗ್ಲೀಷ್ ಮೇಷ್ಟ್ರು ಮಾಡಿದ್ರು ಅಂದ್ರೆ ನಾನು ಇಂಗ್ಲೀಷು ಓದ್ತಾ ಇದ್ದೆ, ನನಗೆ ಇಂಗ್ಲೀಷು ಬರ್ತಾ ಇತ್ತು.
ಕರೆಕ್ಟ್
ಅದನ್ನು ಅವರು ಮಾಡಲಿಲ್ಲ, ಇವರು ಮಾಡಿದರು, ಇದನ್ನು ಓದಿದೆ. ಅದಕ್ಕೆ ನಾನು ಇವತ್ತು ಪ್ರೈಮರಿಯಿಂದ ನಮ್ಮ ಮಕ್ಕಳಿಗೆ, ಯಾಕೆ ಜಗತ್ತು ಹಳ್ಳಿ ಮಾಡ್ಯಾರ ನೀವೀಗ, ಜಗತ್ತು ಹಳ್ಳಿಯಾಗಿದೆ. ನಮ್ಮ ಮಕ್ಕಳು ಹೊರಗಡೆ ಹೋಗಿ ತಮ್ಮನ್ನು ತಾವು ತಾವು ರೂಪಿಸ್ಕೊಳ್ಬೇಕು, ಬದುಕು ಕಟ್ಕೊಳ್ಬೇಕಂದ್ರೆ ಇಂಗ್ಲೀಷ್ ಅನಿವಾರ್ಯ ಆಗಿದೆ. ಅದು ನೀವು ಜೊತೆಗೆ ಕಲಿಸ್ರಿ ಅಂತ ಹೇಳ್ತೀವಿ ನಾವು, ಕನ್ನಡ ಬಿಟ್ಟು ಇಂಗ್ಲೀಷ್ ಕಲಿಸ್ರಿ ಅಂತಲ್ಲ.
ಕರೆಕ್ಟ್.
ಅದ್ರ ಜೊತೆಗೆ ನಾವು ಶುದ್ಧವಾದಂಥ ಎರಡನ್ನೂ ಕಲಿಸ್ರಿ, ಕನ್ನಡ ಮತ್ತು ಇಂಗ್ಲೀಷನ್ನು. ಈಗ ಹೈದರಾಬಾದ್ ಕರ್ನಾಟಕ ಶೈಕ್ಷಣಿಕವಾಗಿ ಹಿಂದುಳಿದಿದೆ. ಆ ಶೈಕ್ಷಣಿಕವಾಗಿ ಹಿಂದುಳಿದಂಥ ಪ್ರದೇಶದೊಳಗೆ ಆ ಮಕ್ಕಳನ್ನು ಮುಂದಕ್ಕೆ ತರಬೇಕಾದ್ರೆ ಅಲ್ಲಿ ಹೆಚ್ಚು ಬುದ್ಧಿವಂತ ಶಿಕ್ಷಕರೇ ಇರಬೇಕಾ, ಅವ್ರು ಕಲಿಸ್ಬೇಕಾ?
ಹ್ಞೂ ಅಫ್ಕೋರ್ಸ್. ಹೌದು.
ನಾವು ದೊಡ್ಡ ಶಿಕ್ಷಕರು ಆ ಮಕ್ಕಳಿಗೆ ಏನು ಕಲಿಸಿ ಅವ್ರನ್ನೇನು ಮಾಡೋಕ್ಕಾಗತ್ತೆ?
ಹ್ಞೂ
ಅದಕ್ಕೆ ನಾವು ಮತ್ತೆ ಎಲ್ಲಿ ನೋಡ್ಬೇಕು? ಆ ಆ ಇದಕ್ಕೆ ಎಲ್ಲರೂ ತಕರಾರು ಮಾಡಿದಾರೆ ನನ್ನ ಅಭಿಪ್ರಾಯಕ್ಕೆ. ಅಂದ್ರೆ ನೀವು ನಾ ಶೈಕ್ಷಣಿಕವಾಗಿ ಹೊರಗಡೆಯಿಂದನೂ ಅಧ್ಯಾಪಕರು ಶಿಕ್ಷಕರು ನೀವು ಕರ್ಕೊಂಡು ಬಂದು ಮಕ್ಕಳಿಗೆ ಬೋಧನೆ ಮಾಡ್ರಿ ಅಂತ ಹೇಳ್ತೇನೆ ನಾನು. ಈಗ ನಮ್ಮ ಉತ್ತರ ಕರ್ನಾಟಕದ ಖಾಸಗಿ ಶಾಲೆಗಳಿಗೆ ಕೇರಳದಿಂದ ಮಂಗಳೂರ್ಲಿಂದ ಶಿಕ್ಷಕರನ್ನ ಕರ್ಕೊಂಡ್ಬಂದು ಪಾಠ ಮಾಡಿಸ್ತಾರೆ. ಆದ್ರೆ ನಮ್ಮ ಶಿಕ್ಷಕರು ವೃತ್ತಿನಿರತರಾದಂಥ ಶಿಕ್ಷಕರು ಬಿ ಎಡ್ ಡಿ ಎಡ್ ಎಲ್ಲ ಮಾಡ್ಕೊಂಡೇ ಬಂದಾರ. ಆದರೆ ಇವು ಬೇರೆ ಬೇರೆ ಹೊರೆಗಳದಾವಲ್ಲ, ಈ ಹೊರೆಯ ಮಧ್ಯದೊಳಗೆ ಮಕ್ಕಳಿಗೆ ಪಾಠ ಮಾಡೋಕೆ ಅವ್ರಿಗೆ ಆಗ್ತಾ ಇಲ್ಲ.
ಇವತ್ತು ಶಿಕ್ಷಕರು ಬರೀ ಶಿಕ್ಷಕರಾಗಿ ಉಳಿಲಿಕ್ಕೆ ಸಾಧ್ಯ ಆಗ್ಲಾರ್ದಂಥ ರಾಜಕೀಯ ಸಂಕಟಗಳು ಕಾಡ್ತಾ ಇವೆ.
ಹ್ಞೂ ಎಕ್ಸಾಕ್ಟ್ಲಿ.
ಆವಾಗ ಹಂಗಿರಲಿಲ್ಲ. ಹೌದಾ? ಇಡೀ ನಮ್ಮ ಬೆಳಗ್ಗೆ ಶಿಕ್ಷಕರ ಶಾಲೆ ಅಂದ್ರೆ ಶಾಲೆನೇ. ಇವತ್ತು ಹಂಗಲ್ಲ, ಬಿಸಿ ಊಟಕ್ಕೂ ಅವರೇ, ಉಳ್ಳಾಗಡ್ಡೆ ತರಕ್ಕೂ ಅವರೇ, ಬಳ್ಳ ಇದೆಲ್ಲ ಇದೆಯಲ್ಲ, ಈ ಹೊರೆ ಕಡಿಮೆ ಆಗಬೇಕು. ಮತ್ತು ಶಿಕ್ಷಕ ವೃತ್ತಿ ಅನ್ನುವಂಥದ್ದು ಇದೆಯಲ್ಲ, ಇದು ಬರೀ ವೃತ್ತಿ ಅಲ್ಲ, ಇದು ಇದು ಭಾಳ ದೊಡ್ಡ ಜವಾಬ್ದಾರಿ, ಹೊಣೆ ಹೊಣೆಗಾರಿಕೆ ಇದು. ಅದನ್ನು ನಿಭಾಯಿಸುವಂಥ ಸಾಮರ್ಥ್ಯ ಎಲ್ರಿಗೂ ಬರುತ್ತಾ ಅಂತಲ್ಲ, ಅದು ಅದು ಭಾಳ ಅಪರೂಪದೊಳಗೆ ಕೆಲವೊಬ್ಬರಿಗೆ ಇರುತ್ತದ.
ಹ್ಞೂ
ಅಂಥವ್ರನ್ನು ಗುರುತಿಸಿ ಅವ್ರಿಗೊಂದಿಷ್ಟು ಹೆಚ್ಚು ಪ್ರೋತ್ಸಾಹ ಕೊಟ್ರಿ ಅಂದ್ರೆ ಅವ್ರೇನೋ ಒಂದಿಷ್ಟು ಮಂದಿನ ಬೆಳೆಸ್ಲಿಕ್ಕೆ ಸಾಧ್ಯ ಆಗುತ್ತಾ ಅಂತೇಳಿ.
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ
ಹೀಗಾಗಿ ಅಲ್ಲಿ ಯಾಕೆ ಬುದ್ಧಿವಂತರ ನಮ್ಮಷ್ಟೇ ಅವರಿಗೆ ಭಾಷಿಕವಾದಂಥ ಬುದ್ಧಿವಂತಿಕೆ ಇದೆ, ವ್ಯಾವಹಾರಿಕ ಬುದ್ಧಿವಂತಿಕೆ ಇದೆ, ನಮ್ಮ ತರ್ಕ ಇದೆ ನಮ್ಮಲ್ಲಿ ಉತ್ತರ ಕರ್ನಾಟಕ. ಎಂಥದ್ದೇ ಬಂದ್ರೆ ಬದುಕನ್ನು ನಿಭಾಯಿಸುವಂಥ ಭಾಳ ದೊಡ್ಡ ಶಕ್ತಿ ನಮಗಿದೆ ಅದು, ಆದ್ರೆ ಅವ್ರಿಗಿಲ್ಲ. ಈ ಈ ಕರ್ನಾಟಕದ ನೀವು ಹಲವು ಕರ್ನಾಟಕ ಅದಾವ, ಇಲ್ಲ ಒಂದೇ ಕರ್ನಾಟಕ ಇಲ್ಲ. ಹೀಗಾಗಿ ಇದನ್ನು ಒಂದುಗೂಡಿಸ್ಬೇಕಂದ್ರೆ ಶಿಕ್ಷಣದ ಮೂಲಕ ನೀವು ಒಂದುಗೂಡಿಸ್ಬೇಕು. ಅದಕ್ಕೆ ಎಲ್ಲ ಕನ್ನಡವನ್ನು ಸೇರಿಸಿ ಒಂದು ಕನ್ನಡ ಮಾಡ್ರಿ ಅಂತೇಳಿ.
ಕನ್ನಡ ಶಾಲೆಗಳು ಕ್ಲೋಸ್ ಆಗ್ತಾ ಇರೋದು, ಇಂಗ್ಲೀಷ್ ಮೀಡಿಯಮ್ಗೆ ಜಾಸ್ತಿ ಮಕ್ಕಳು ಹೋಗ್ತಾ ಇರೋದು. ಸೊ ಆ ಒಂದು ವಾತಾವರಣ, ಕನ್ನಡದ ವಾತಾವರಣವನ್ನೇ ಕಡಿಮೆ ಆಗ್ತಾ ಇರೋದು. ಮೊಬೈಲಲ್ಲಿ ಅವ್ರು ಇಂಗ್ಲೀಷ ನೋಡ್ತಾರೆ ಅಥವಾ ಹಿನ್ ಇಂಗ್ಲೀಷ್ ನೋಡ್ತಾರೆ, ಸ್ಕೂಲಲ್ಲೂ ಇಂಗ್ಲೀಷು, ಕನ್ನಡ ಸಿನಿಮಾಗಳು ನೋಡಲ್ಲ, ಇಂಗ್ಲೀಷ್ ಅಥವಾ ಹಿಂದಿ ಸಿನಿಮಾಗಳು ನೋಡ್ತಾರೆ. ಯಾಕಂದರೆ ಇನ್ನೂ ಜಾಸ್ತಿ ವೈಭವದಿಂದ ಕೂಡಿರ್ತಾವು. ಸೊ ಆಮೇಲೆ ಕನ್ನಡ ಪುಸ್ತಕಗಳು ಓದುವಂಥದ್ದು ಕಡಿಮೆ ಆಗಿದೆ, ಇಂಗ್ಲೀಷ್ ಪುಸ್ತಕಗಳನ್ನ ಓದ್ತಾರೆ. ನಮಗೆ ಅಂದರೆ ನಾವು ನಾವು ಕನ್ನಡ ಮೀಡಿಯಮಲ್ಲಿ ಓದಿದ್ದು, ಕನ್ನಡ ಪುಸ್ತಕಗಳನ್ನ ಓದಿದ್ವಿ, ಈಗ ಅನಿವಾರ್ಯ ನಮಗೆ. ಬಟ್ ಇವತ್ತಿನ ಸ್ಥಿತಿ ಬೇರೆ ಆಗ್ತಾ ಇದೆ. ಸೊ ಇದು ಎಲ್ಲಿಗೆ ಹೋಗಿ ನಿನ್ ನಿನ್ ನಿಂದಿರುತ್ತೆ ಅಂತ ನಿಮ್ಗನ್ಸುತ್ತೆ?
ಇದು ಭಾಳ ನಗರ ಕೇಂದ್ರಿತವಾಗಿ ಇರುವಂಥ ವಿಚಾರ ಇದು. ತಾಲೂಕು ಮಟ್ಟದೊಳಗೆ ಇದಿಲ್ಲ, ಹಳ್ಳಿ ಮಟ್ಟದೊಳಗೆ ಇದಿಲ್ಲ. ನಾವು ಅಲ್ಲಿ ಕೇಂದ್ರೀಕರಿಸ್ಬೇಕಾಗೈತಿ. ಅಲ್ಲಿ ನಿಜವಾದಂಥ ಕನ್ನಡದ ನೀವೇನು ಶಕ್ತಿ ಇದೆಯಲ್ಲ, ಅಲ್ಲಿಂದ ನೀವು ಅದನ್ನು ಬೆ ಹೆಚ್ಚು ಬೆಳೆಸುವಂಥದ್ದನ್ನು ಮಾಡಿದ್ರೆ ಬಹುಶಃ ನಗರವು ಹೊಳ್ಳಲ್ಲೇ ನೋಡುತ್ತದ. ಆದ್ರೆ ನಾವೇನು ಮಾಡ್ತಾ ಇದ್ದೇವೆ ಅಂದ್ರೆ ನಗರದೊಳಗೆ ಇರುವಂಥವ್ರು ಬೆಂಗಳೂರನ್ನು ನೋಡಿ ನೀವು ಇಡೀ ಕರ್ನಾಟಕವನ್ನು ಕಟ್ಟುವುದು ತಪ್ಪು ಅಂತ ನಾನು ಹೇಳ್ತೇನೆ.
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ
ಬೆಂಗಳೂರು ನೋಡ್ಕೊಂಡು ಕರ್ನಾಟಕ ಕಟ್ಟುವುದಲ್ಲ, ಕರ್ನಾಟಕದ ಒಂದು ಹಳ್ಳಿಯನ್ನು ನೋಡ್ಕೊಂಡು, ಹಳ್ಳಿ ಶಾಲೆಯನ್ನು ನೋಡ್ಕೊಂಡು.
ಹ್ಞೂ
ಇವತ್ತು ಕೆಲವು ಹಳ್ಳಿಗಳಲ್ಲಿ ಅದ್ಭುತವಾದಂಥ ಶಿಕ್ಷಕರದಾರ, ಅದ್ಭುತವಾಗಿ ಶಾಲೆಗಳನ್ನು ಕಟ್ತಾ ಇದ್ದಾರೆ, ಮಕ್ಕಳನ್ನು ಬೆಳೆಸ್ತಾ ಇದ್ದಾರೆ. ಅವ್ರು ಯಾಕೆ ನಮಗೆ ಮಾದರಿ ಆಗಬಾರ್ದು ಅಂತ ಅವ್ರು ಬೆಳಕಿಗೆ ಬರೋದಿಲ್ಲ. ಇದಕ್ಕೆ ಯಾಕಂತಂದ್ರೆ ಇದು ರಾಜಕಾರಣ, ಪಕ್ಷಾಧಾರಿತವಾದಂಥ ರಾಜಕಾರಣ ಎಲ್ಲಿ ತನಕ ಇದು ಹೋಗೋದಿಲ್ಲ, ಅಲ್ಲಿ ತನಕ ಇದು ಇಷ್ಟದ್ದೇ, ಇದು ಹಿಂಗೆ ಆಗೋದಿದು. ಅವ್ರು ಬಂದಾಗ ಅವರು, ಇವ್ರು ಬಂದಾಗ ಇವರು. ಅಥವಾ ಶಿಕ್ಷಣ ವಲಯವನ್ನು ಮುಕ್ತವಾಗಿಡಬೇಕು. ಶಿಕ್ಷಣ ಕ್ಷೇತ್ರದೊಳಗೆ ಅದನ್ನು ಮಾಡಬಾರ್ದು.
ಓಕೆ.
ಪಠ್ಯಗಳನ್ನು ಯಾವುದೇ ಈಜಮ್ಮಿನ ಚೌಕಟ್ಟಿನೊಳಗೆ ರೂಪಿಸುವಂಥ ಕೆಲಸವನ್ನು ಯಾರೂ ಮಾಡಬಾರ್ದು.
ಹ್ಞೂ ಹ್ಞೂ
ಈಜಮ್ಮಗಳನ್ನು ನೀವು ನಮಗೆ ಜ್ಞಾನ ಕೊಟ್ಟ ಮೇಲೆ ಈಜಮ್ಮಗಳ ಬಗ್ಗೆ ನಾವೇ ತಿಳ್ಕೊತೀವಿ, ಯಾವುದು ನಮಗೆ ಒಳ್ಳೆಯದು, ಯಾವ್ದು ನಮ್ಗೆ ಕೆಟ್ಟದ್ದು ಅಂತೇಳಿ.
ಎಕ್ಸಾಕ್ಟ್ಲಿ. ಹ್ಞೂ
ನಮ್ಮ ಮಕ್ಕಳ ಮನಸ್ಸಿನೊಳಗೆ ಇದನ್ನು ಬಿತ್ತು ಕೆಲಸವನ್ನು ನಾವು ಮಾಡಬಾರ್ದು ಅಂತೇಳಿ. ಅದಕ್ಕೆ ಪಠ್ಯ ರೂಪಿಸುವಂಥ ವ್ಯಕ್ತಿಗಳು ಭಾಳ ಬ್ರಾಡಾಗಿರ್ಬೇಕು ಅವರು.
ಎಕ್ಸಾಕ್ಟ್ಲಿ.
ನಮ್ಮ ಹಿರಿಯರು ಇದ್ರು ಅದನ್ನು. ನಾವು ಇವತ್ತಿಗೂ ಕುವೆಂಪು ಓದ್ತೀವಿ, ಕುವೆಂಪುನ ಬಗ್ಗೆ ಯಾರಿಗೂ ತಕರಾರಿಲ್ಲ. ಬಸವಣ್ಣನ ಬಗ್ಗೆ ಓದ್ತೀವಿ, ಯಾರಿಗೂ ತಕರಾರಿಲ್ಲ. ಕನಕದಾಸರ ಬಗ್ಗೆ ಓದ್ತೀವಿ, ತಕರಾರಿಲ್ಲ. ಅಂಬೆ ಅಂಬೇಡ್ಕರ್ ಬಗ್ಗೆ ಓದ್ತೀವಿ, ತಕರಾರಿಲ್ಲ. ಯಾವಾಗ ತಕರಾರು ಬರುತ್ತೆ?
ಹ್ಞೂ
ಅದನ್ನು ಪಠ್ಯ ಹಚ್ಚುವರ ಆಲೋಚನೆ ಮಾಡಬೇಕಲ್ಲ. ನಾವು ಪ್ರೈಮರಿ ಆವಾಗೊಮ್ಮೆ ಇವಾಗೊಮ್ಮೆ ಹೋಗಿ ಶಾಲೆಗೆ ನಾನು ಓದಿದಂತಕ್ಕೆ ಇವತ್ತಿಗೂ ಅವತ್ತಿನ ಹಾಡುಗಳು ನಂಗೆ ನೆನಪದಾವ.
ಕರೆಕ್ಟ್.
ಹೌದಾ, ಬಾಲ್ಯದ್ದು. ಮತ್ತು ಇವತ್ತಿಗೆ ಅಂಥ ಲವಲವಿಕೆಯಿಂದ ಮಕ್ಕಳ ಹಾಡುಗಳನ್ನು ಹಾಡುವಂಥದ್ದನ್ನು, ಆ ಹಾಡಿನ ಅರ್ಥಗಳನ್ನು ಮುಂದಿನ ದಿನಗಳಲ್ಲಿ ಬದುಕಿಗೆ ಅಳವಡಿಸಿಕೊಳ್ಳುವಂಥ ಪಠ್ಯಗಳನ್ನು ನಾವೆಲ್ಲ ರೂಪಿಸಾಕತ್ತೀವಿ.
ಎಸ್.